ಇನ್ನು ನಟಿ ಖುಷ್ಬು ಅವರ ಬಗ್ಗೆ ಬರ್ತಿರೋದು ಆಘಾತಕಾರಿ ಸುದ್ದಿ ಅಂದರೆ ಹೇಳ್ಬೋದು. ಹೌದು, ಖುಷ್ಬು ಅವರು ನಿಜಕ್ಕೂ ಇನ್ನಿಲ್ವ, ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ಸ್ ಕೊಡಿ ಸಬ್ಸ್ಕ್ರೈಬ್ ಮಾಡ್ಕೊಳಿಸಿದೆ. ಅಂಜದ ಗಂಡು, ಯುಗಪುರುಷ, ಆಂಟಿ ಪ್ರೀತ್ಸೆ ಎಂಬ ಸಿನಿಮಾಗಳನ್ನು ಕೊಟ್ಟಂಥ, ಹಿಟ್ ಸಿನಿಮಾಗಳನ್ನು ಕೊಟ್ಟಂಥ ನಟಿ ಖುಷ್ಬು ಅವರು ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು, ಇನ್ನು ಅತಿ ದೊಡ್ಡ ನೋವಿನ ಸುದ್ದಿ ಕೊಟ್ಟರು ಅಂದರೆ ಇವರು ಈಗ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡ್ಕೊಂಡೇ ಬಂದರು. ಆದರೆ ಏಕಾಏಕಿ ಒಂದು 25 ವರ್ಷಗಳಿಂದ ಚಿತ್ರರಂಗದಲ್ಲಿ ಕಣ್ಮರೆಯೇ ಆಗಿದ್ರು. ರಾಜಕೀಯ ಜೀವನದಲ್ಲಿ ಬಂದ ನಂತರ ಆಂಧ್ರದಲ್ಲಿ MP ಆಗಿ ಕೂಡ ಇವರು ಆಯ್ಕೆ ಆದರು. ಆದರೆ ಹಿಂದೆ ನಾಳೆ ಸಿನಿಮಾ ರಂಗಕ್ಕೆ ವಾಪಸ್ ಬರ್ತಾರೆ ಅಂತ ಎಲ್ಲ ಅಭಿಮಾನಿಗಳು ಕಾದಿದ್ದಂತೂ ಬಂತು. ತದನಂತರ ಅವರು ಎಲ್ಲೂ ಕೂಡ ಬರಲಿಲ್ಲ, ಮುಂದೆ ಅಷ್ಟೊಂದು ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ನಮ್ಮ ನಟಿ ಖುಷ್ಬು ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಅತಿ ದೊಡ್ಡ ಆಘಾತಕಾರಿ ಮತ್ತು ನೋವಿನ ಸುದ್ದಿ ಇದು ಅಂತಲೇ ಹೇಳ್ಬೋದು. ಖುಷ್ಬು ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಕೂಡ ಮೂಡಿಸಿರುವಂಥವ್ರು, ಇನ್ನು ಅವ್ರದ್ದೇ ಆದಂಥ ರೀತಿಯಲ್ಲಿ ಹೋದಂಥವ್ರು, ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ನಟಿ ಏಕೈಕಿ ಚಿತ್ರರಂಗದಿಂದ, ಅದರಲ್ಲೂ ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ದೂರನೇ ಉಳ್ಕೊಂಬಿಟ್ರು ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಈ ನಟಿಯ ಚಿತ್ರಗಳನ್ನು ಇಂದಿಗೂ ನೋಡ್ತಾರೆ. ಎಷ್ಟೋ ಜನ ಅವ್ರ ಸಿನಿಮಾ ಮುಂದಾರು ಬರುತ್ತಾ ಅಂತ ಕಾಯೋದು ಕೂಡ ಇದೆ. ಆದರೆ ಚಿತ್ರರಂಗದಿಂದ ಇನ್ನಿಲ್ಲವಾಗಿ.